ಜಯಾದೇ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೇ. ಶ್ರೀಮದ್ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕೇ. ಭ್ರಮರ ಜಯಾದೇ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೇ. ಶ್ರೀಮದ್ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕೇ. ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಮಹಾರಾಜ ಕೇ. ಗುರುಕಾಡ ಸಿದ್ದೇಶ್ವರ ಮಹಾರಾಜ ಕೇ. ಜಯಾದೇ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಎಲ್ಲರನ್ನು ಉದ್ದೇಶಿ ಉದ್ದೇಶಿಸಿ ಜಗದ್ಗುರು ನಾಲ್ಕು ಮಾತು ಮಾತಾಡ್ತಾರೆ. ಎಲ್ಲ ಸಮಾಧಾನದಿಂದ ಕೇಳಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು. ಶ್ರೀ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ. ಸಾಂಬದೇ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಈಗ ಏ ಸಾವಧಾನ, ಮಾತಾಡಬೇಡಿ ಯಾರು.
ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲ ಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನ, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಹಾಗೂ ಕಾಡಸಿದ್ದೇಶ್ವರರನ್ನ ಮನದಲ್ಲಿ ನೆನೆದು ಭವ್ಯ ದಿವ್ಯ ರಥೋತ್ಸವಕ್ಕೆ ಆಗಮಿಸಿರುವಂತಹ ಚಂದರಗಿಯ ಶ್ರೀಗಳವರನ್ನ ಮೊದಲುಗೊಂಡು ಶಿವಯೋಗಿ ಸ್ವರೂಪರಾದ ಎಲ್ಲ ಮಠಾಧೀಶ್ವರರೇ, ಸಮಾಜದ ಹಾಗೂ ರಾಜಕೀಯ ಎಲ್ಲ ಮುಖಂಡರುಗಳೇ, ಸೇರಿರುವಂತಹ ಸಮಸ್ತ ಭಕ್ತಸ್ತೋಮರೇ, ಮಾತೆಯರೇ, ವಾದ್ಯ ವೃಂದದವರೇ ಮತ್ತು ಮಕ್ಕಳೇ, ತೇರು ಎಳೆಯೋದ್ರ ಸಲುವಾಗಿ ನೀವೆಲ್ಲ ಲಕ್ಷಾಂತರ ಸದ್ಭಕ್ತರು ಭಾಗವಹಿಸಿದ್ದೀರಿ. ಈ ತೇರನ್ನು ಎಳೆಯುವ ಸಂದರ್ಭದಲ್ಲಿ ನೀವೆಲ್ಲ ಶಾಂತ ಚಿತ್ತದಿಂದ ತೇರನ್ನು ಎಳೀಬೇಕು. ಯಾರೋ ಗಲಾಟೆ ಗದ್ದಲಗಳಿಗೆ ಅವಕಾಶವನ್ನು ಕೊಡಬಾರದು. ತೇರ ಸಮೀಪ ಬಂದಾಗ ಸ್ವಲ್ಪ ನೀವೆಲ್ಲ ಅಕ್ಕಪಕ್ಕ ಸರಿದು ದೂರದಿಂದನೇ ತೇರಿನ ದರ್ಶನವನ್ನು ಮಾಡ್ಕೊಳ್ಬೇಕು. ಯಾಕಂದ್ರೆ ಎಲ್ಲ ಕಡೆಗೆ ತೇರು ಎಳೆಯೋದು ಬೇರೆ, ವೀರಭದ್ರನ ತೇರು ಎಳೆಯೋದು ಬೇರೆ. ನಮ್ಮ ದೇವರು ಬಹಳ ಖಡಕ್ ದೇವರು.
ಅದಕ್ಕೆ ಆ ದೇವರನ್ನ ಸಮಾಧಾನದಿಂದ ಕರ್ಕೊಂಡು ಹೋಗಿ ಸಮಾಧಾನದಿಂದ ಮತ್ತೆ ವಾಪಸ್ ಕರ್ಕೊಂಡು ಬರುವಂತ ಜವಾಬ್ದಾರಿ ಅದು ಎಲ್ಲಾ ಭಕ್ತರ ಮೇಲೆ ತಿರುವಣ. ಆದಷ್ಟು ತೇರಿನ ಸುತ್ತಮುತ್ತ ಯಾರೂ ಇರುವಂತಹ ಪ್ರಯತ್ನವನ್ನು ಮಾಡಬೇಡ್ರಿ. ಕಾರ್ಯಕರ್ತರನ್ನ, ಪುರವಂತರನ್ನ ಹೊರತುಪಡಿಸಿ ಉಳಿದವರೆಲ್ಲ ದೂರನಿಂದಲೇ ತೇರಿಗೆ ಉತ್ತತ್ತಿ, ಕಾರಿಕ ಇತ್ಯಾದಿಗಳನ್ನು ನೀವು ಅರ್ಪಣೆ ಮಾಡಬೇಕು. ರಥೋತ್ಸವ ಚೆನ್ನಾಗಿ ನೆರವೇರಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿರುವಂತಹದ್ದು. ವಾದ್ಯ ವೃಂದದವರನ್ನ, ಕಾರ್ಯಕರ್ತರನ್ನ, ಪುರವಂತರನ್ನ ಹೊರತುಪಡಿಸಿ ಉಳಿದವರೆಲ್ಲ ಸ್ವಲ್ಪ ಅಕ್ಕಪಕ್ಕ ಇದ್ರಿ ಅಂದ್ರೆ ಸುಸೂತ್ರಾಗಿ ತೇರು ಹೋಗಿ ಬರ್ಲಿಕ್ಕೆ ಅನುಕೂಲ ಆಗ್ತದ. ಇದೀಗ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂತಹ ಗಣೇಶ್ ಹುಕ್ಕೇರಿ ಅವರು ಕೂಡ ರಥೋತ್ಸವದ ಚಾಲನೆಗೆ ಆಗಮಿಸಿದವರಾಗಿದ್ದಾರೆ. ಇಲ್ಲಿ ಕೆಳಗಿರುವಂತಹ ಎಲ್ಲ ಮಠಾಧೀಶರು, ಗಣ್ಯರು ಕಾಯಿ ಒಡೆದ ನಂತರ ಮಂಗಳಾರತಿ ಆಗ್ತದ. ಮಂಗಳಾರತಿ ಆದ್ಮೇಲೆ ತೇರು ಶುರು ಆಗ್ತದ. ಅಲ್ಲಿ ತನಕ ನೀವೆಲ್ಲ ಶಾಂತ ಚಿತ್ತದಿಂದ ಕಾಯಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟು ತೇರಿಗೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ವೀರಭದ್ರೇಶ್ವರನ ಮಂಗಲ ಆಶೀರ್ವಾದ ದೊರೆಯಲಿ ಅಂತ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ.
ರಾತ್ರಿ ಮರಿದೇವರು ನಾಳೆ ಬರ್ಬೇಕಿದ್ದಾರೆ. ಮಹಾರಾಜ್ ಕೆ ವೀರ ಶ್ರೀ ವೀರಭದ್ರ ಕಾಸೆ ಪೀತಾಂಬರ ನುಟ್ಟು ಕೊರೆ ಮೀಸೆಯ ಬಾಕು ಬನಗಳಂತೂ ವೀರವ ಪಿಯಾನದ ವೈರಿದ ಜ್ಞಾನ ಚಿರವಾರದು. ಜಯ ಮಂಗಳಂ ಜಯ ನಮಃ ಪಾರ್ವತೇ ಪದೇಶ್ವರ ನಮಃ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಭದ್ರಕಾಳಿ ಸಮಿತಿ ಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ಕಾಶಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಡಾಕ್ಟರ್ ಚಂದ್ರಶ್ರೀರಾಮ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ, ಶ್ರೀ ಪಂಚಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಸಾಂಬಲೇ ನಮಃ ಪಾರ್ವತೇ ಪದೇಶ್ವರ ನಮಃ. ಪುರಸ್ಪರ ಸಾಂಬಲೇ ನಮಃ ಪಾರ್ವತೇ ಪದೇಶ್ವರ ಮಹಾದೇವ. ಏ ಬರ್ರಿ. ಪರಸ್ಪರ ಪರಸ್ಪರ ಘೋರ ಘೋರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಾಟ ಓಮ ಬಂದಾರಾತೆ ಘಾಟೆ ಪಾತೆ ಪಾತೆ ಅಘೋರ ಅಸ್ತ್ರಾಯ ಭಟ್ ಸ್ವಾಹ. ಶ್ರೀ ಮಹಾರಾಜ ಕಿ ಜಯ. ಶ್ರೀ ಕಾಶಿದ್ದೇಶ್ವರ ಮಹಾರಾಜ ಕಿ ಜಯ. ಈಗ ಒಂದು ಸೂಚನೆ ಅದ, ಅಲ್ಲಿ ನಂದಿಕೋಲದವ್ರ ಮುಂದಲ್ಲಿ ಆ ನಂದಿಕೋಲ ಹತ್ರ ಏ ದಾರು ಬಿಡ್ರಿ, ದಾರು ಬಿಡ್ರಿ, ಹತ್ತೋರಿಗೆ ದಾರು ಬಿಡ್ರಿ.
ಈಗ ಹತ್ತಂಗಿಲ್ಲ, ಗಡಬಡಿಲ್ಲ. ಎಲ್ಲರೂ ಸೈಡ್ ಆಗ್ರಿ. ಎಲ್ಲಿದ್ದ ಲೇಟ್ ಆಯ್ತು, ನಾ ಹರ ಅನ್ನಂಗಿಲ್ಲ. ನೋಡಿ ಹೊರಗೆ ಎಲ್ಲರೂ ಹೊರಗೆ. ಶ್ರೀರೋಡು ಟೋಕಣ ಟೋಕಣ ತೋರಿ ಮತ್ತೆ ಅಲ್ಲೇ ಹಾಕಿ. ಟೋಕಣ ಒಳಗೆ ತಗೊಂಡೋಗ್ಯಾರ ನೋಡಿ, ತೊಗೊಂಬರ್ರಿ. ಸೈಡ್ ಆಗ್ರಿ, ಎಲ್ಲ ಸೈಡ್ ಆಗ್ರಿ, ಒಂದ್ ಕಡೆ ಸೈಡ್ ಆಗ್ರಿ. ಏ ತಡ್ರಿ, ಯಾರು ತಪ್ಪದ್ರಿ ಈಗ? ನಾ ಗಂಟೆ ಬರ್ತೇವೆ. ಸಾವಕಾಶ ಸಾವಕಾಶ ಸಾವಕಾಶ. ಜಗದಾಂಬ ಹರ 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 ಹರ. ಮಹಾದೇವ. ಬಿಡ್ರಿ ಬಿಡ್ರಿ. ಏ, ಅಲ್ಲಿಗಿಲ್ಲ, ಅಲ್ಲಿಗಿಲ್ಲ, ಕಾಯಿ. ಇಲ್ಲ ಇಲ್ಲ, ಇಲ್ಲ, ಕಾಯಿ ಒಳಗೈತೆ. ಏ, ಎರಡು ಕಾಯಿ ಹೊಡ್ರಿ ಅಲ್ಲಿ. ಎರಡು ನೋಡಿ, ಎರಡು ನೋಡಿ, ಎರಡು ನೋಡಿ. ಇಲ್ಲ ಮುಂದೆ ಇಲ್ಲ ಮುಂದೆ. ಹಾ, ಹೇಳು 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 ಮಾಸ್ತರ್, ಹೇಳು ನೋಡಿ, ಕಾಯಿ ಹೇಳು ನೋಡಿ. ಹಾ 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 ಹಾ, ಹೇಳಿ ಹೇಳಿ, ಕಾಯಿ ಹೊಡ್ರಿ. ಎಲ್ಲಪ್ಪ ಕಾಯಿ ಹೊಡಿನು? ಹಾ, ಹೇಳಪ್ಪ, ಇಲ್ಲ ಹೊಯ್ದೋ ಕಾಯಿ ಹೊಡಿ. ಯಾರು? ದುರ್ಗಾಂಬ ಹರ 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 ಮಹಾದೇವ. ದೇವಸ್ಥಾನ ಮುಂದೆ ಎರಡು ಕಾಯಿ ಕೊಡ, ಎರಡು ಕಾಯಿ ಕೊಡ. ಶೃಂಗಾರೇಶ್ವರ ಮಹಾರಾಜ ಕಿ ರಾಮ. ಹೋ ನಡ್ರಿ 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 ನಡ್ರಿ. ಹಾ, ಕಾಯಿ ಕೊಡ. ಹಾ, ಹೇಳ್ದಲ್ಲ.
ಆ ಕಡೆ ಸಂಕೇತ್ ಅನ್ನೋದು ದಾರ್ಲ ಅಲ್ಲಿ ನಿಂತ್ರ.
ಕರೆಕ್ಟ್ ಸೂರ್ಯ ಕಾಣ್ತಾ ಇದ್ದಾನೆ.
ಕರ್ಕೊಂಡು.
ಮಠಕ್ಕ.
ಬುದ್ಧಿ
ಅಲ್ಲ, ಪೊಲೀಸರು ಏನ್ ಮಾಡ್ತಾರೆ?
ನೀನು ಗೌರಿ ಒಂದು ಕಡೆ ಬಾ.
ಕಾರ ಆ ಸೈಡ್ ತಗೋಬೇಕಾಯ್ತು. ಇವತ್ತು ಹುಡುಗರೆಲ್ಲ ಇದಾರಲ್ಲ, ಅಂತ ಹುಡುಗರು ಇದಾರಲ್ಲ, ಗೊಂಬೆ ಗೊಂಬೆ ಹುಡುಗರು. ಕುದುರೆ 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 ಹೊಡೀರಿ, ಕುದುರೆ ಕುದುರೆ.